ಹಬ್ಬ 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 ಸಂತಸ ಕಲಿಕೆಯ ಹಬ್ಬ. ಹಬ್ಬ ಹಬ್ಬ
ಹಬ್ಬ ಹಬ್ಬ ಸಂತಸ ಕಲಿಕೆಯ ಹಬ್ಬ.
ಭಾವದ ಬೆಳಕಿಗೆ ಕಲ್ಪನೆ ಕನಸಿಗೆ ರೆಕ್ಕೆಯ ಕಟ್ಟುವ ಹಬ್ಬ.
ಭಾವದ ಬೆಳಕಿಗೆ ಕಲ್ಪನೆ ಕನಸಿಗೆ ರೆಕ್ಕೆಯ ಕಟ್ಟುವ ಹಬ್ಬ.
ಹಬ್ಬ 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 ಸಂತಸ ಕಲಿಕೆಯ ಹಬ್ಬ.
ಹಬ್ಬ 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 ಸಂತಸ ಕಲಿಕೆಯ ಹಬ್ಬ.
ಭಾವದ ಬೆಳಕಿಗೆ ಕಲ್ಪನೆ ಕನಸಿಗೆ ರೆಕ್ಕೆಯ ಕಟ್ಟುವ ಹಬ್ಬ.
ಭಾವದ ಬೆಳಕಿಗೆ ಕಲ್ಪನೆ ಕನಸಿಗೆ ರೆಕ್ಕೆಯ ಕಟ್ಟುವ ಹಬ್ಬ.
ಆಡುತ್ತ ಹಾಡುತ್ತ ಕುಣಿಯುತ್ತ ನಲಿಯುತ್ತ ಕಲಿಯುವ ನಲಿ ಕಲಿ ಹಬ್ಬ.
ಆಡುತ್ತ ಹಾಡುತ್ತ ಕುಣಿಯುತ್ತ ನಲಿಯುತ್ತ ಕಲಿಯುವ ನಲಿ ಕಲಿ ಹಬ್ಬ.
ಯೋಚಿಸಿ ಯೋಚಿಸಿ ಪ್ರಶ್ನಿಸಿ ಪ್ರಯೋಗಿಸಿ ತಿಳಿಯುವ ಸಂಭ್ರಮದ ಹಬ್ಬ.
ಯೋಚಿಸಿ, ಪ್ರಶ್ನಿಸಿ,
ಪ್ರಯೋಗಿಸಿ.
ಯೋಚಿಸಿ ಯೋಚಿಸಿ ಪ್ರಶ್ನಿಸಿ ಪ್ರಯೋಗಿಸಿ ತಿಳಿಯುವ ಸಂಭ್ರಮದ ಹಬ್ಬ. ಲೇ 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 ಲಾಲ ಲಾಲ ಲಾ ಲೇ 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 ಲಾಲ ಲಾಲ ಲಾ ಲಾಲ ಲಾ ಲಾಲ ಲಾ ಲಾಲ ಲಾಲ ಲಾ ಲಾಲ ಲಾ ಲಾಲ ಲಾ ಲಾಲ ಲಾಲ ಲಾ. ಪಯಂ ಪಯಂ ಪೊರಾಟೆ ಬನ್ನಿ ಕೂಡಿ ಹಾಡುವ, ಪಯಂ ಪಯಂ ಪೊರಾಟೆ ಬನ್ನಿ ಕೂಡಿ ಹಾಡುವ, ಕೂಡೋಣ ಎಲ್ಲ ಕೂಡೋಣ, ನಾಡ ಮಕ್ಕಳೊಂದಾಗಿ ಕೂಗೋಣ, ನಾಡಲಿರೋ ಜನರೇ ನಾವೆಲ್ಲ ಒಂದೇ ಎನ್ನಿ, ಕಾಡಲಿರೋ ಜೀವಿಗಳ ಕಾವಲಿದ್ದೆವೆನ್ನಿ. ಲೇ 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 ಲಾಲ ಲಾಲ ಲಾ ಲೇ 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 ಲಾಲ ಲಾಲ ಲಾ ಲಾಲ ಲಾ ಲಾಲ ಲಾ ಲಾಲ ಲಾಲ ಲಾ ಲಾಲ ಲಾ ಲಾಲ ಲಾ ಲಾಲ ಲಾಲ ಲಾ. ಒಂದಾಗಿ ಬನ್ನಿರೆಲ್ಲ ಕೂಡಿ ಆಡೋಣ, ಶಿಕ್ಷಣದ ಹಕ್ಕನ್ನು ಪಡೆದು ಬೆಳೆಯೋಣ, ಅರಿವಿನಿಂದ ಅನ್ವೇಷಣೆಯತ್ತ ಸಾಗೋಣ, ಜ್ಞಾನಕ್ಕೆ ತಲೆಬಾಗಿ ಜ್ಞಾನಿಗಳಾಗೋಣ. ಲೇ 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 ಲಾಲ ಲಾಲ ಲಾ ಲೇ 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 ಲಾಲ ಲಾಲ ಲಾ ಲಾಲ ಲಾ ಲಾಲ ಲಾ ಲಾಲ ಲಾಲ ಲಾ ಲಾಲ ಲಾ ಲಾಲ ಲಾ ಲಾಲ ಲಾಲ ಲಾ.
ಕಾರಣವಿದೆಯಣ್ಣ, ಎಲ್ಲದಕ್ಕೂ ಕಾರಣವಿದೆಯಣ್ಣ.
ಕಾರಣವಿದೆಯಣ್ಣ, ಎಲ್ಲದಕ್ಕೂ ಕಾರಣವಿದೆಯಣ್ಣ.
ಹೌದು, ಕಾರಣವಿದೆಯಣ್ಣ, ಎಲ್ಲದಕ್ಕೂ ಕಾರಣವಿದೆಯಣ್ಣ.
ಕಾರಣವಿದೆಯಣ್ಣ, ಎಲ್ಲದಕ್ಕೂ ಕಾರಣವಿದೆಯಣ್ಣ.
ಹುಣ್ಣಿಮೆಯ ಚಂದಿರ ದಿನ ದಿನವೂ ಕ್ಷಯಿಸಿ,
ಹುಣ್ಣಿಮೆಯ ಚಂದಿರ ದಿನ ದಿನವೂ ಕ್ಷಯಿಸಿ,
ಅಮಾವಾಸ್ಯೆಯಾಗಲು ಇದೆಯಣ್ಣ ಕಾರಣ.
ಅಮಾವಾಸ್ಯೆಯಾಗಲು ಇದೆಯಣ್ಣ ಕಾರಣ.
ಕಾರಣ ಕಾರಣ ಕಾರಣವಿದೆಯಣ್ಣ, ಎಲ್ಲದಕ್ಕೂ ಕಾರಣವಿದೆಯಣ್ಣ.
ನಮ್ಮದು ಗೆಲುವು ನಮ್ಮದು, ನಮ್ಮದು ಗೆಲುವು ನಮ್ಮದು, ಇಂದಿಗೂ ಎಂದೆಂದಿಗೂ ಗೆಲುವು ನಮ್ಮದು.
ಗೆಲುವು ನಮ್ಮದು, ಇಂದಿಗೂ ಎಂದೆಂದಿಗೂ ಗೆಲುವು.